Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಇನ್ನು ನವೆಂಬರ್ ಕ್ರಾಂತಿ ಚರ್ಚೆ ಮಧ್ಯೆ DK Shivakumar ಒಂದು ಡೆಡ್ಲೈನ್ ಅನ್ನ ಕೊಟ್ಟಿದ್ದಾರೆ. ಸಚಿವರು, ಶಾಸಕರು, ಡಿಸಿಸಿ ಅಧ್ಯಕ್ಷರಿಗೆ DK Shivakumar ಒಂದು ಪತ್ರ ಬರೆದಿದ್ದಾರೆ. ನವೆಂಬರ್ 20 ಡೆಡ್ಲೈನ್ ನೀಡಿದಂತ ಡಿಸಿಎಂ ಡಿಕೆ, ಯಾಕೆ, ಏನ್ ಡೆಡ್ಲೈನ್ ಇದು? ಸರ್ಕಾರ ಬಂದು 2.5 ವರ್ಷ ಪೂರ್ಣ ಆಗುತ್ತೆ ನವೆಂಬರ್ 20ಕ್ಕೆ. ಶಾಸಕರು ತಮ್ಮೆಲ್ಲ ಕೆಲಸವನ್ನ ಪೂರ್ಣಗೊಳಿಸಬೇಕು ಅನ್ನೋ ಸೂಚನೆ ಈ ಪತ್ರದಲ್ಲಿದೆ. ಇನ್ನು ರಾಜ್ಯಕ್ಕೆ ನವೆಂಬರ್ 20ರಂದು ಆಗಮಿಸಲು ಒಪ್ಪಿರುವಂತ ರಾಹುಲ್ ಗಾಂಧಿ ಹಾಗೆ ಮಲ್ಲಿಕಾರ್ಜುನ ಖರ್ಗೆ ಶಂಕುಸ್ಥಾಪನೆ ಕಾರ್ಯಕ್ರಮಕ್ಕೆ ರಾಹುಲ್ ಆಗಮಿಸ್ತಾರೆ. DK Shivakumar ಕನಸಿನ ಒಂದು ಯೋಜನೆ ಇದೆ, ಇದಕ್ಕೆ ಸಂಬಂಧಪಟ್ಟ ಹಾಗೆ ನವೆಂಬರ್ 20ನೇ ತಾರೀಕು ಶಂಕುಸ್ಥಾಪನಾ ಕಾರ್ಯಕ್ರಮಕ್ಕೆ ರಾಹುಲ್ ಗಾಂಧಿ ಹಾಗೆ ಮಲ್ಲಿಕಾರ್ಜುನ ಖರ್ಗೆ, ಸೊ ಕಾಂಗ್ರೆಸ್ನ ಹೈಕಮಾಂಡ್ ನಾಯಕರು ಇಬ್ಬರು ಕೂಡ ಬರೋದಕ್ಕೆ ಒಪ್ಪಿದ್ದಾರೆ ಅಂತ ಈಗ ಸದ್ಯಕ್ಕೆ ಮಾಹಿತಿ ಇದೆ. ನವೆಂಬರ್ 20ಕ್ಕೆ ಅಧಿಕಾರಕ್ಕೆ ಬಂದು 2.5 ವರ್ಷ ಆಗುತ್ತೆ, ಹಾಗಾಗಿ ಒಂದು ಡೆಡ್ಲೈನ್ ಅನ್ನು ಕೊಡಲಾಗಿದೆ. ಹಾಗಾದ್ರೆ ಸಚಿವರು ಮತ್ತು ಶಾಸಕರಿಗೆ ಡಿಸಿಎಂ ಕೊಟ್ಟಂತ ಡೆಡ್ಲೈನ್ ಏನು? 100 ಕಾಂಗ್ರೆಸ್ ಕಚೇರಿಗಳಿಗೆ ಶಂಕುಸ್ಥಾಪನೆ ಕಾರ್ಯಕ್ರಮ, ಕಚೇರಿಗಳಿಗೆ ಶಂಕುಸ್ಥಾಪನೆ ನೆರವೇರಿಸುವಂತಹ ಕಾರ್ಯಕ್ರಮ, ಗಾಂಧಿ ಭಾರತ 100 ವರ್ಷಾಚರಣೆ ಹಿನ್ನೆಲೆ ಶಂಕುಸ್ಥಾಪನೆ. ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲು ಸದ್ಯಕ್ಕೆ ಡೆಡ್ಲೈನ್ ಅನ್ನ DK Shivakumar ನೀಡಿದ್ದಾರೆ. ಎಲ್ಲ ಡಿಸಿಸಿ, ಬಿಸಿಸಿಗಳು ಸ್ವಂತ ಕಚೇರಿ ಹೊಂದುವಂತ ಯೋಜನೆ ಇದು. ಡಿಸಿಎಂ DK Shivakumar ಕನಸಿನ ಯೋಜನೆ. ಶಾಸಕರು ಗಡುವು ಮುಗಿಯೋದರ ಒಳಗೆ ಎಲ್ಲವನ್ನು ಕೂಡ ಮುಗಿಸಿ, ಸಚಿವರು, ಡಿಸಿಸಿ ಅಧ್ಯಕ್ಷರು, ಶಾಸಕರು ಹೆಚ್ಚಿನ ಆಸಕ್ತಿ ವಹಿಸಿ ಅಂತ ಪತ್ರದಲ್ಲಿ ತಿಳಿಸಲಾಗಿದೆ. ಸಚಿವರು, ಶಾಸಕರು, ಡಿಸಿಸಿ ಅಧ್ಯಕ್ಷರಿಗೆ ಕೆಪಿಸಿಸಿ ಕಡೆಯಿಂದ ಪತ್ರ ಹೋಗಿದೆ. ಪ್ರಸನ್ನ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ದೂರವಾಣಿ ಸಂಪರ್ಕದಲ್ಲಿ. ಪ್ರಸನ್ನ, ಇದೀಗ ನವೆಂಬರ್ 20ರ ಡೆಡ್ಲೈನ್, ಇನ್ನೊಂದು ಕಡೆ ನವೆಂಬರ್ ಕ್ರಾಂತಿ ವಿಚಾರ, ಇದೆರಡೂ ಕೂಡ ಬಹಳ ಕುತೂಹಲ ಮೂಡಿಸ್ತಾ ಇದೆ. ಈ ಪತ್ರ ಏನು ಬರೆದಿದ್ದಾರೆ ಡಿಸಿಎಂ DK Shivakumar, ಆ ಪತ್ರದಲ್ಲಿ ಏನೆಲ್ಲ ಡೀಟೇಲ್ಸ್ ಇದೆ, ಸದ್ಯಕ್ಕೆ ಏನು ಅಪ್ಡೇಟ್ ಇದೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಸನ್ನ?
ಅವಿನಾಶ್, ನವೆಂಬರ್ 15ರಿಂದ ನವೆಂಬರ್ 20ರ ಆಸುಪಾಸಿನಲ್ಲಿ ರಾಜ್ಯ ಕಾಂಗ್ರೆಸ್ನಲ್ಲಿ ಸಾಕಷ್ಟು ಮಹತ್ವದ ಬೆಳವಣಿಗೆಗಳು ನಡೆಯುತ್ತೆ ಅನ್ನೋದಕ್ಕೆ ಮುನ್ಸೂಚನೆ ಅಂತೂ ಸಿಕ್ಕಿದೆ. ಒಂದು, ನವೆಂಬರ್ 15ಕ್ಕೆ ಸಿದ್ದರಾಮಯ್ಯನವರು ದೆಹಲಿಯ ಪ್ರವಾಸವನ್ನ ಕೈಗೊಳ್ತಾ ಇದ್ದಾರೆ. ಇದರ ಜೊತೆ ಜೊತೆಗೆ ಇದೀಗ DK Shivakumar ಅವರು ಕೊಟ್ಟಿರುವ ಒಂದು ಡೆಡ್ ಲೈನ್ ಬಹಳ ಮಹತ್ವವನ್ನು ಪಡೆದುಕೊಂಡಿದೆ ಮತ್ತು ಆ ಡೇಟ್ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ನವೆಂಬರ್ 20ಕ್ಕೆ ಇದೀಗ ಒಂದು ಡೆಡ್ ಲೈನ್ ಕೊಟ್ಟಿರುವಂತಹ DK Shivakumar ಅವರು ಎಲ್ಲ ಸಚಿವರು, ಶಾಸಕರು ಮತ್ತು ಕಾಂಗ್ರೆಸ್ನ ಪದಾಧಿಕಾರಿಗಳಿಗೆ ಪತ್ರವನ್ನು ಬರೆದಿದ್ದಾರೆ. DK Shivakumar ಅವರು ಕಳೆದ ವರ್ಷ ಒಂದು ಭರವಸೆಯನ್ನ ಕೊಟ್ಟಿದ್ರು, ರಾಜ್ಯದಲ್ಲಿ ಒಟ್ಟು 100 ಸ್ವಂತ ಕಾಂಗ್ರೆಸ್ ಕಟ್ಟಡವನ್ನ ಹೊಂದಿರುತ್ತೆ ಅನ್ನುವಂತಹ ಭರವಸೆಯನ್ನ ರಾಹುಲ್ ಗಾಂಧಿ ಅವರಿಗೆ ಕೊಟ್ಟಿದ್ರು. ಆ 100 ಸ್ಥಳಗಳ ಶಂಕುಸ್ಥಾಪನೆಯನ್ನ ನೆರವೇರಿಸೋದಕ್ಕೆ ರಾಹುಲ್ ಗಾಂಧಿ ಅವರನ್ನ ಒಪ್ಪಿಸಿದ್ದಾರೆ. ನವೆಂಬರ್ 20ನೇ ತಾರೀಕಿನಂದೇ ಆ ಒಂದು ಉದ್ಘಾಟನಾ ಕಾರ್ಯಕ್ರಮವನ್ನ, ಅಂದ್ರೆ ವರ್ಚುವಲಿ 100 ಸ್ಥಳಗಳಲ್ಲಿ ಶಂಕುಸ್ಥಾಪನೆ ಕಾರ್ಯಕ್ರಮವನ್ನ ರಾಹುಲ್ ಗಾಂಧಿ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರ ಮೂಲಕ ಮಾಡಿಸಬೇಕು ಅಂತ ಹೇಳಿ DK Shivakumar ಅವರು ನಿರ್ಧಾರವನ್ನ ಮಾಡಿದ್ದಾರೆ. ಇದಕ್ಕೆ ರಾಹುಲ್ ಗಾಂಧಿ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಒಪ್ಕೊಂಡಿದ್ದಾರೆ. ಇದೇ ಕಾರಣಕ್ಕೋಸ್ಕರ ನವೆಂಬರ್ 20ರ ಒಳಗಾಗಿ ಎಲ್ಲೆಲ್ಲಿ ನಿವೇಶನ ಇಲ್ವೋ ಅಲ್ಲಿ ನಿವೇಶನವನ್ನ ಖರೀದಿಯನ್ನ ಮಾಡಬೇಕು. ಆ ಒಂದು ಪ್ರಕ್ರಿಯೆಗಳನ್ನ ಯಾರು ಪೂರೈಸಿಲ್ಲ, ಸಚಿವರು ಇರ್ಬೋದು, ಶಾಸಕರಿರ್ಬೋದು ಅಥವಾ ಸಂಬಂಧಪಟ್ಟಂತಹ ಪದಾಧಿಕಾರಿಗಳಿರ್ಬೋದು, ತಕ್ಷಣ ಇದನ್ನ ಅಂತಿಮ ಗಡುವು ಅಂತ ಭಾವಿಸಿ ತಕ್ಷಣವೇ ಕಾರ್ಯಪ್ರವೃತ್ತರಾಗಬೇಕು ಅಂತ DK Shivakumar ಅವರು ಸೂಚನೆ ಕೊಟ್ಟಿದ್ದಾರೆ. ಆದ್ರೆ ಇಲ್ಲಿ ಬಹಳ ಚರ್ಚೆ ಆಗ್ತಾ ಇರುವಂತಹ ವಿಷಯ, ನವೆಂಬರ್ 20 DK Shivakumar ಅವರು ಆಯ್ಕೆ ಮಾಡ್ಕೊಂಡಿರೋದು ಯಾಕೆ ಮತ್ತು ಇದನ್ನೇ ಒಂದು ರೀತಿಯಲ್ಲಿ ಡೆಡ್ ಲೈನ್ ಅನ್ನುವಂತ ಪದ ಬಳಕೆಯ ಮೂಲಕ ಎಲ್ಲೋ ಒಂದ್ ಕಡೆ ಹೈಕಮಾಂಡ್ಗೂ ಕೂಡ ಸಂದೇಶವನ್ನ ಸಾರೋದಕ್ಕೆ ಹೊರಟ್ರ, ಅಥವಾ ನಾಯಕತ್ವ ಬದಲಾವಣೆಯ ವಿಚಾರದಲ್ಲೂ ಕೂಡ ಈ ರೀತಿಯ ಡೆಡ್ ಲೈನ್ ಏನಾದ್ರು ಇದೆಯಾ? DK Shivakumar ಅದಾದ ಬಳಿಕ ಈ ಡೆಡ್ ಲೈನ್ ಮುಗಿದ ಬಳಿಕ DK Shivakumar ಅವರ ನಡೆ ಏನಾಗಿರುತ್ತೆ? ಯಾರು ಇವರಿಗೆ ಸಹಕಾರವನ್ನ ಕೊಡ್ತಾ ಇಲ್ಲ ಅಥವಾ 100 ಕಟ್ಟಡಗಳ ಸ್ಥಾಪನೆ ವಿಚಾರದಲ್ಲಿ ಯಾರು ಪೂರಕವಾಗಿ ಸ್ಪಂದಿಸ್ತಾ ಇಲ್ಲ, ಅವರಿಗೆ ಯಾವ ಸಂದೇಶವನ್ನ DK Shivakumar ಅವರು ರವಾನೆ ಮಾಡ್ತಾರೆ ಅನ್ನುವಂಥದ್ದು ಇದೀಗ ಬಹಳ ಚರ್ಚೆಗೆ ಕಾರಣವಾಗ್ತಾ ಇದೆ.
Okay
ಹೇಳಿ ಕೇಳಿ ನವೆಂಬರ್ 20ನೇ ತಾರೀಕಿನಂದು ಸರ್ಕಾರ ರಚನೆಯಾಗಿ 2.5 ವರ್ಷ ಭರ್ತಿಯಾಗುತ್ತೆ. ಇದೇ ಕಾರಣಕ್ಕೋಸ್ಕರ ಒಂದು ಡೆಡ್ ಲೈನ್ ನೀಡೋ ಮೂಲಕ DK Shivakumar ಅವರು ಒಂದು ಸಂದೇಶವನ್ನ ರವಾನಿಸಿದ್ದಾರೆ ಅನ್ನುವಂಥ ಚರ್ಚೆಗಳು ಕೂಡ ಶುರುವಾಗಿದ್ದಾವೆ.
okay
ಜೊತೆಗೆ ನವೆಂಬರ್ 15ರಿಂದ ನವೆಂಬರ್ 20ರ ಒಳಗೆ ಸಿದ್ದರಾಮಯ್ಯನವರು ಕೂಡ ಸಚಿವ ಸಂಪುಟ ಪುನರ್ರಚನೆಯನ್ನ ಪೂರ್ಣಗೊಳಿಸಬೇಕು ಅನ್ನುವಂತ ಇರಾದೆಯನ್ನ, ಲೆಕ್ಕಾಚಾರವನ್ನ ಹೊಂದ್ಕೊಂಡಿದ್ದಾರೆ.
okay,
ಈ ಎಲ್ಲ ಕಾರಣಕ್ಕೋಸ್ಕರ ನವೆಂಬರ್ 20 ಬಹಳ ಮಹತ್ವದ ದಿನವಾಗಿ ಕಂಡು ಬರ್ತಾ ಇದೆ. ಅವಿನಾಶ್.
ಧನ್ಯವಾದ ಪ್ರಸನ್ನ.